ನಮಸ್ಕಾರ ಎಲ್ರಿಗೂ. ಹಿಂದಿನ ವಿಡಿಯೋನಲ್ಲಿ ನಾನು ಆಂಜನೇಯ ಸ್ವಾಮಿಗೆ 5 ವಾರ ವಿಳೆದೆಲೆ ಹಾರ ಹಾಕುವಂತಹ ಬಗ್ಗೆ ಒಂದು ವ್ರತದ ಬಗ್ಗೆ ಮಾಹಿತಿ ನೀಡಿದ್ದೆ. ಇದನ್ನು ರಾಯರಿಗೆ ನಾವು ಹಾಕಬಹುದಾ? ಯಾವುದಾದ್ರೂ ಮಠಗಳಲ್ಲಿ ನೀವು ನೋಡಿದ್ದೀರಾ ರಾಯರಿಗೆ ವಿಳೆದೆಲೆ ಅಲಂಕಾರ ಮಾಡಿರುವಂಥದ್ದನ್ನು? ಬಟ್ ಇತ್ತೀಚೆಗೆ ಅವ್ರಿಗೆ ಹೇಗೆ ಬೇಕೋ ಹಾಗೆ ಅಲಂಕಾರವನ್ನು ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ತೋರಿಸ್ತಾರೆ. ಅದನ್ನು ಪಾಪ ಜನಗಳನ್ನು ತಿಳಿದಲ್ಲೇ ಫಾಲೋ ಮಾಡ್ತಾರೆ. ರಾಯರಿಗೆ ಈ ವಿಳೆದೆಲೆ ಹಾರ ಹಾಕೋದಿದೆಯಲ್ವಾ, ಅದು ಸಂಪೂರ್ಣವಾಗಿ ನಿಷಿದ್ಧ. ಯಾವುದೇ ಮಠಮಾನ್ಯಗಳಲ್ಲಿ, ಈವನ್ ನೀವು ಮಂತ್ರಾಲಯದ ಬೃಂದಾವನದ ಸಾವಿರಾರು ಫೋಟೋ ನೋಡಿದ್ರೂ ನಮಗೆ ವಿಳೆದೆಲೆ ಹಾರ ಹಾಕಿರುವಂಥದ್ದು ರಾಯರಿಗೆ ಎಲ್ಲೂ ಸಹ ಕಾಣೋದಿಲ್ಲ. ಯಾಕೆ ಅಂತಂದರೆ ವಿಳೆದೆಲೆನಲ್ಲಿ ಮೇಲ್ಭಾಗದ ತುದಿಯಲ್ಲಿ ಶ್ರೀಮನ್ನಾರಾಯಣ ಮತ್ತು ತೊಟ್ಟಿನ ಭಾಗದಲ್ಲಿ ಶ್ರೀ ಮಹಾಲಕ್ಷ್ಮಿ ಸಾಕ್ಷಾತ್ ನೆಲೆಸಿರ್ತಾರೆ ಅನ್ನುವಂತಹ ಒಂದು ಪ್ರತೀತಿ. ಹೀಗಾಗಿ ರಾಯರಿಗೆ ಅದನ್ನು ಏರಿಸೋದಕ್ಕೆ ಬರೋದಿಲ್ಲ. ರಾಯರಿಗೆ ಕುಂಕುಮವನ್ನು ಸಹ ಹಚ್ಚಬಾರ್ದು ಅಂತ ಸುಮಾರು ವಿಡಿಯೋಲಿ ಹೇಳಿದ್ದೀನಿ. ಕಾರಣ, ದೇವಾನುದೇವತೆಗಳು ಕುಂಕುಮವನ್ನು ಧರಿಸ್ತಾರೆ, ನಾನು ದೇವರಲ್ಲ, ಹಾಗಾಗಿ ನನಗೆ ಕುಂಕುಮ ಬೇಡ. ಗಂಧದಲ್ಲಿ ಶ್ರೀ ವಿಷ್ಣು ಸಾನ್ನಿಧ್ಯ ಇರೋದ್ರಿಂದ ಸಮರ್ಪಣಾ ಭಾವದಿಂದ ಗಂಧವನ್ನು ರಾಯರು ಧರಿಸ್ತಾರೆ. ತಿಳ್ಕೋಬೇಕು. ತಿಳಿದಲೇ ಕೆಲವೊಂದು ನಾವು ತಪ್ಪುಗಳನ್ನ ಮಾಡೋದ್ರಿಂದ ಕೆಲವೊಂದು ದೋಷಗಳು ಉಂಟಾಗೇ ಉಂಟಾಗುತ್ತೆ. ಮನೆಯಲ್ಲಿ ರಾಯರಿಗೆ ಮಾತ್ರ ಅಲ್ಲ, ಈವನ್ ಆಂಜನೇಯ ಸ್ವಾಮಿ ಫೋಟೋಗೆ ಆಗಲಿ ಯಾವುದೇ ದೇವರ ಫೋಟೋಗೆ ಆಗಲಿ ನಾವು ಈ ವಿಳೆದೆಲೆ ಹಾರವನ್ನು ಮನೆಯಲ್ಲಿ ಹಾಕೋದಕ್ಕೆ ಬರೋದಿಲ್ಲ. ಅಪ್ಪಿತಪ್ಪಿನೂ ಸಹ ಮನೆಯಲ್ಲಿ ಇದನ್ನು ಹಾಕಬಾರ್ದು. ಹಾಕಿದ್ರೆ ಕನಿಷ್ಠ ಪಕ್ಷ 48 ದಿನ, ಅಂದರೆ ಒಂದು ದಿನ ನೀವು ಈ ವಿಳೆದೆಲೆ ಹಾರವನ್ನು ರಾಯರ ಫೋಟೋಗಂತೂ ಹಾಕೋದಕ್ಕೆ ಬರೋದಿಲ್ಲ, ಹಾಕಲೂಬಾರ್ದು. ಅಪ್ಪಿ ತಪ್ಪಿ ಆಂಜನೇಯ ಸ್ವಾಮಿ ಫೋಟೋಗೆ ಆಗಲಿ ನೀವು ವಿಳೆದೆಲೆ ಹಾರವನ್ನು ಮನೆಯಲ್ಲಿ ಹಾಕಿದ್ರೆ 48 ದಿನ ಮನೆಯಲ್ಲಿ ನಾನ್ ವೆಜ್ ಮಾಡಬಾರ್ದು. ಬಹಳ ಮಡಿಯಿಂದ ಮನೇನ ಕಾಪಾಡ್ಕೊಳ್ಬೇಕಾಗತ್ತೆ. ಏನಕ್ಕೆ ಅಂತಂದರೆ ನಾವು ಕೆಲವೊಂದು ವಿಶೇಷತೆಯನ್ನು ನಾವು ಮನೆಗಳಲ್ಲಿ ಮಾಡಿದಾಗ ದೈವ ಸಾನ್ನಿಧ್ಯ ಬಹಳ ಮಟ್ಟಿಗೆ ಜಾಗೃತವಾಗುತ್ತೆ. ನಾವು ಅದನ್ನು ಮನೆಯಲ್ಲಿ ಕಾಪಾಡ್ಕೊಳ್ಳೋದು ಬಹಳ ಕಷ್ಟ. ಮನೆಯಲ್ಲಿ ದೈವತ್ವ ಎಷ್ಟು ಜಾಗೃತವಾಗಬೇಕೋ ಅಷ್ಟು ಜಾಗೃತವಾದರೆ ಮನೆ ಏಳಿಗೆ ಆಗುತ್ತೆ. ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನಾವು ಮಾಡ್ಕೋತೀವಿ ಅನ್ನೋದಾದರೆ ಅದಕ್ಕೆ ತಕ್ಕ ಹಾಗೆ ನಾವು ಮನೆಯೂ ಸಹ ಮೇಂಟೈನ್ ಮಾಡ್ಕೋಬೇಕು. ಬಹಳ ಕಷ್ಟ. ಮನೆ ಫ್ಯಾಮಿಲಿ ಅಂತಾದಮೇಲೆ ತುಂಬ ಮಡಿ ಮೇಂಟೈನ್ ಮಾಡೋದು ಬಹಳ ಕಷ್ಟ. ಹಾಗಾಗಿ ಸಾಧ್ಯವಾದಷ್ಟು ಮನೆಯಲ್ಲಿ ಹಾಕೋದಕ್ಕೆ ಹೋಗಬೇಡಿ. ಸ್ವಾಮಿ ಸೇವೆ ಮಾಡಬೇಕು ಅಂತ ಅನ್ಸಿದ್ರೆ ಅದನ್ನು ಏರಿಸ್ಬಿಟ್ಟು ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಅಲ್ಲೇ ಹಾಕ್ತಾರಲ್ವ, ಕಣ್ತುಂಬ ನೋಡಿ ಸಂತೋಷ ಪಡಿ. ರಾಯರಿಗೆ ವಿಳೆದೆಲೆ ಹಾರವನ್ನು ಅಲಂಕಾರಕ್ಕೆ ಮನೆಯಲ್ಲೂ ಹಾಕಬಾರ್ದು, ಅಥವಾ ಮಠಗಳಿಗೂ ಸಹ ತಗೊಂಡೋಗಿ ಕೊಡಬಾರ್ದು, ಅಲ್ಲಿ ಹಾಕೋದು ಇಲ್ಲ. ಕೇಳಿ ನೋಡಿ ಬೇಕಾದರೆ ನೀವು ಯಾವುದಾದ್ರೂ ಮಠಕ್ಕೆ ತಗೊಂಡು ಹೋಗಿ ಕೊಟ್ಟು ನಿಮಗೆ ಗೊತ್ತಾಗುತ್ತೆ.
ಮಠಗಳಲ್ಲಿ ಇಸ್ಕೊಳ್ಳೋದು ಇಲ್ಲ. ನಾನು ಈ ಥರ ಕೆಲವೊಂದು ವಿಷಯಗಳ ಬಗ್ಗೆ, ಅಂದರೆ 10 ಜನ ಒಂದು ಕಡೆ ಹೋಗುವಾಗ ನಾನೊಬ್ಬಳು ಬೇರೆ ಹೇಳುವಾಗ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡೇ ನಿಮಗೆ ಇನ್ಫಾರ್ಮೇಷನ್ನ ಕೊಟ್ಟಿರ್ತೀನಿ. ನೀವು ನಾನು ಹೇಳಿದ್ದನ್ನು ಯಾರಾದರೂ ಇನ್ನೂ ತಿಳಿದವ್ರ ಹತ್ರ ಕೇಳ್ಕೊಳ್ಳಿ, ಡೌಟ್ನ ಕ್ಲಾರಿಫೈ ಮಾಡ್ಕೊಳ್ಳಿ. ಅದು ಬಿಟ್ಟು ಮಾಡೋ ಅಂಥ ಯೂಟ್ಯೂಬರ್ ಹತ್ರ ದಯವಿಟ್ಟು ಕೇಳೋದಕ್ಕೆ ಹೋಗಬೇಡಿ. ಅವ್ರದ್ದು ಅವರು ಅವ್ರು ಮಾಡಿರೋದನ್ನೇ ಸರಿ ಅಂತ ಹೇಳಿನೇ ವಾದ ಮಾಡ್ತಾರೆ. ಇರಲಿ, ತೊಂದರೆ ಇಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಬಟ್ ಆದಷ್ಟು ನಾವು ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳಿ ತಿಳ್ಕೊಂಡು ಮಾಡಿದಾಗ ನಮಗೆ ಮನೆಯೂ ಅಭಿವೃದ್ಧಿ ಆಗುತ್ತೆ, ನಾವು ಏಳಿಗೆ ಆಗ್ತೀವಿ. ನಮಸ್ಕಾರ.